ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮಗೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕಕ್ಕಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಅದ್ರ ಮೂಲಕ ಅತಿ ಶೀಘ್ರದಲ್ಲಿ ನೀವು ಮೊದಲು ವಿಡಿಯೋನ ನೋಡಿ ನೀವು ಬೇಗ ವಿಷಯನ ತಿಳ್ಕೊಳ್ಬೋದು. ನಾವು 2025ರ ವರ್ಷ ಭವಿಷ್ಯದಲ್ಲಿ ನೋಡ್ತಾ ಇದ್ವಿ. ವರ್ಷ ಭವಿಷ್ಯ ಇವತ್ತು ನಾವು ವೃಷಭ ರಾಶಿಯನ್ನು ನೋಡ್ತಾ ಇದ್ದೇವೆ. ಸೊ ವೃಷಭ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ಅನ್ನುವಂಥದ್ದು ನೋಡಿದ್ರೆ, ವೃಷಭ ರಾಶಿದು ನಾವು ಲಾಭಕರ ಮತ್ತು ಶುಭಕರ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಅವಿವಾಹಿತರಿಗೆ ವಿವಾಹವಾಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ, ಮತ್ತು ನೌಕರಿಯಲ್ಲಿರುವಂಥವರಿಗೆ ಪ್ರಮೋಷನ್ ಕಂಡು ಬರ್ತಾ ಇದೆ, ಮತ್ತು ಯಶಸ್ಸು ಕೀರ್ತಿ ಹುಡ್ಕೊಂಡು ಬರುವಂಥ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಮಾರ್ಚ್ನಲ್ಲಿ ಶನಿ 11ನೇ ಮನೆಗೆ ಹೋಗುವಂಥದ್ದು ಅಂತಂದರೆ ನಿಮಗೆ 11ನೇ ಮನೆ ಅಂತಂದರೆ ಲಾಭದ ಮನೆಗೆ ಶನಿ ಹೋಗುವಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಮತ್ತೆ ಏನು ನಿಮ್ಮ ಮಹತ್ವ ಬದಲಾವಣೆಗಳು ಈ ಶನಿ ಪ್ರಭಾವದಿಂದ ಕಂಡು ಬರ್ತಾ ಇದೆ. ಹಾಗೆ ಭಾಗ್ಯದ ಬಾಗಿಲನ್ನು ತೆರೆಯುವಂತಹ ಒಂದು ಸುಸಂದರ್ಭ ಅಂತ ನಾವು ಹೇಳ್ಬೋದು. ಇನ್ನು ಮೇನಲ್ಲಿ ಗುರು ನಿಮಗೆ ಎರಡನೇ ಮನೆ ಬರೋದ್ರಿಂದ ಲಾಭ ಸ್ಥಾನಕ್ಕೆ ಅಂದರೆ ಧನ ಬರೋ ಸ್ಥಾನಕ್ಕೆ ಬರೋದ್ರಿಂದ ಧನ ಮತ್ತೆ ಲಾಭ ಎರಡು ಕಂಡು ಬರ್ತಾ ಇದೆ. ಗುರು ಮತ್ತೆ ಶನಿಯ ಅನುಗ್ರಹ ನಿಮಗೆ ಒಂದು ಒಳ್ಳೆಯ ಯಶಸ್ಸನ್ನು ಕಾಣುವಂತಹದ್ದಕ್ಕೆ ಕಂಡು ಬರ್ತಾ ಇದೆ. ಜೊತೆಗೆ ರಾಹು ಕೇತುವಿನ ಶುಭ ಪರಿಣಾಮ ಕೂಡ ನಿಮ್ಮ ಮೇಲೆ ಈ ಸಲ ಕಂಡು ಬರ್ತಾ ಇದೆ. ಇದೆಲ್ಲದು ನೀವು ಒಂದು ಪರಿಶ್ರಮ ಮಾಡುವಂಥದ್ದು ಏನಿದೆಯಲ್ಲ, ಆ ಕಠಿಣ ಪರಿಶ್ರಮ ಅನ್ನುವಂಥದ್ದು ನಿಮ್ಗಿಂತ ಕೇವಲ ಪರಿಶ್ರಮಕ್ಕೆ ನಿಮಗೆ ಒಲಿದು ಬರುವಂಥ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಎಲ್ಲ ಗ್ರಹಗಳ ಒಂದು ಶುಭ ಸ್ಥಾನದಿಂದ ಅಥವಾ ಶುಭಪ್ರದವಾದಂತಹ ಸ್ಥಾನದಿಂದ ನಮಗೆ ಕಂಡು ಬರ್ತಾ ಇದೆ. ನಿಮ್ಮಲ್ಲಿ ಇರುವಂಥ ಯಾವ್ದಾದ್ರು ವೈರಿಗಳಿದ್ದರೆ ಅವರು ದೂರ ಆಗುವಂಥದ್ದು ಕಂಡು ಬರ್ತಾ ಇದೆ. ಹಾಗೆ ಸಾಲ ಇದ್ದರೆ ಅದನ್ನು ತೀರಿಸುವಂತಹ ಒಂದು ಒಳ್ಳೆಯ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತದೆ ಅನ್ನುವಂಥದ್ದು. ಹಾಗೆ ಪ್ರತಿ ಮಾಸವೂ ನಿಮಗೆ ಅನುಕೂಲವಾಗುವಂತಹ ಒಂದು ಸಾಧ್ಯತೆ. ಮಾಸವನ್ನು ನಾವು ನೋಡ್ತಾ ಹೋದ್ರೆ ಪ್ರತಿ ಮಾಸ ಕೂಡ ಅಂದರೆ ನಾವೇನು ಹೊಸ ವರ್ಷದ ಆರಂಭ ಮಾಡ್ತಾ ಹೋಗ್ತೇವೆ, ಎಲ್ಲದೂ ಕೂಡ ನಿಮಗೆ ಒಳ್ಳೆಯ ಒಂದು ಅವಕಾಶವನ್ನು ಕೊಡ್ತಾ ಹೋಗ್ತದೆ. ಹಾಗೆ ಲಾಭದಲ್ಲಿ ರಾಹು ಇರೋದ್ರಿಂದ ಹಣದ ಅವಕಾಶ ಅಂದರೆ ಅಡಚಣೆ ಇದ್ದರೆ ಅದು ಕೂಡ ನಿಮಗೆ ಇಲ್ಲದಾಗ್ತದೆ. ಮತ್ತು ಮೂರನೇ ಮನೆಯಲ್ಲಿ ಇರುವಂತಹ ಕುಜ ಅಂದರೆ ಮಂಗಳ ನಿಮಗೆ ಒಳ್ಳೆಯ ಶಕ್ತಿಯನ್ನು ಕೊಡ್ತಾನೆ. ಹಾಗೆ ರಾಜಯೋಗವನ್ನು ಅನುಭವಿಸುವಂಥ ಒಂದು ಅವಕಾಶವನ್ನು ಕುಜ ತಂದು ಕೊಡ್ತಾ ಇದ್ದಾನೆ. ಹಾಗಾಗಿ ಒಟ್ಟಿನಲ್ಲಿ ನಿಮಗೆ ಹೇಳೋದಾದರೆ ವೃತ್ತಿ ಬದುಕಿರ್ಬೋದು, ವ್ಯವಹಾರ ಇರ್ಬೋದು, ಯಾವುದ್ರಲ್ಲೂ ಕೂಡ ನಿಮಗೆ ತೊಂದರೆ ಇಲ್ಲದೆ ಒಳ್ಳೆಯ ಶುಭಕರವಾದಂತಹ ಒಂದು ವರ್ಷ ಅಂತ ಹೇಳ್ಬೋದು. ಒಟ್ಟಿನಲ್ಲಿ 2025 ನಿಮಗೆ ಒಂದು ಅತ್ಯುತ್ತಮವಾದಂತಹ ಅದೃಷ್ಟಶಾಲಿಗಳು ನೀವು ಅಂತ ಹೇಳಲಿಕ್ಕೆ ಯಾವುದೇ ರೀತಿಯಾದ ತಪ್ಪಿಲ್ಲ ಅಂತ ಹೇಳಿದ್ರು ಆಗುತ್ತೆ. ಆದಷ್ಟು ನಿಮ್ಮ ಒಳ್ಳೆಯ ಒಂದು ಅವಕಾಶವನ್ನು ಗಳಿಸಲಿಕ್ಕೆ ದುರ್ಗಾದೇವಿಯ ಆರಾಧನೆ ಮಾಡಿದ್ರೆ ಭಾಳ ಒಳ್ಳೆಯದಾಗಿರ್ತದೆ, ಒಳ್ಳೆಯ ಶಕ್ತಿಯನ್ನು ಕೊಡ್ತದೆ. ದುರ್ಗಾದೇವಿಯ ಆರಾಧನೆಯನ್ನು ಹೆಚ್ಚು ಹೆಚ್ಚು ಮಾಡಿ 2025ರಲ್ಲಿ ನಿಮಗೆ ಹೆಚ್ಚು ಅವಕಾಶಗಳು, ಹೆಚ್ಚು ಒಳ್ಳೆಯ ವಿಷಯಗಳನ್ನು ನೀವು ಗಳಿಸಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನೀವು ನಮ್ಮ ಒಂದು ಈ ವಿಡಿಯೋವನ್ನು ನೋಡಿಕೊಂಡು ನಿಮ್ಮ ವರ್ಷ ಭವಿಷ್ಯವನ್ನು ನೀವು ತಿಳ್ಕೊಳ್ಬೋದು. ಜೊತೆಗೆ ನಿಮ್ಮ ಬೇರೆಯವರಿಗೂ ಕೂಡ, ನಿಮ್ಮ ಕುಟುಂಬ ಇರ್ಬೋದು, ಫ್ರೆಂಡ್ ಇರ್ಬೋದು, ಯಾರಿಗೆ ಕೂಡ ಶೇರ್ ಮಾಡೋ ಮೂಲಕ ಅವರು ಕೂಡ ಅವರ ದೋಷಗಳಿದ್ರೆ ಪರಿಹಾರ ತಿಳ್ಕೊಳ್ಬೋದು, ಅವರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದು ತಿಳ್ಕೊಳ್ಬೋದು. ಇದೆಲ್ಲವನ್ನು ಮಾಡೋದ್ರ ಮೂಲಕ ನೀವು ಬೇರೆಯವರಿಗೆ ಸಹಾಯ ಆಗುತ್ತೆ ಅನ್ನುವಂಥದ್ದು ಹೇಳ್ತಾ, ನಮ್ಮ ಈ ಚಾನಲನ್ನು ಬೇರೆಯವ್ರ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಅವರಿಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.